ನಮ್ಮ ರಾಜ್ಯ ಕರ್ನಾಟಕ ಈ ಪಾಠವನ್ನು ಏನಾದರೂ ನೀವು ಓದ್ಲಿಕ್ಕೆ ಹೋದ್ರಿ ಅಂತಂದ್ರೆ ಸ್ವಲ್ಪ ದೊಡ್ಡದಿದ್ದ, ಯಾಕಂದ್ರೆ ಇದ್ರೊಳಗಡೆ ನೋಡಿದೆ ಅಂತಂದ್ರೆ ನಾಲ್ಕು ವಿಭಾಗಗಳನ್ನು ಕೂಡ ಮತ್ತೆ ಡಿವೈಡ್ ಆಗಿದ್ದನ್ನ ನಾವು ನೋಡ್ತೀವಿ. ಕಲಬುರಗಿ ವಿಭಾಗ, ಬೆಳಗಾವಿ ವಿಭಾಗ, ಆಮೇಲೆ ಮೈಸೂರು ವಿಭಾಗ, ಬೆಂಗಳೂರು ವಿಭಾಗ. ಇಲ್ಲಿ ಇರ್ತಕ್ಕಂಥ ನಾಲ್ಕು ನಾಲ್ಕು ವಿಭಾಗಗಳ ಬಗ್ಗೆನೂ ಅಧ್ಯಯನ ಮಾಡ್ಲಿಕ್ಕೆ ಹೋದೆವು ಅಂತಂದ್ರೆ ಅವಾಗ ರೀ ಅದ್ರೊಳಗಡೆ ಇರ್ತಕ್ಕಂಥ ಮೂವತ್ತೊಂದು ಜಿಲ್ಲೆಗಳ ಬಗ್ಗೆನೂ ಕೂಡ ತಿಳ್ಕೊಳ್ಬೇಕು. ಇಷ್ಟೂ ಕೂಡ ತಿಳ್ಕೊಳ್ಳಿಕ್ಕೆ ಒಂದು ವೇಳೆ ಟೈಮ್ ಇದಾಗ್ಲಿಲ್ಲ ಅಂತಂದ್ರೆ ಅದ್ರೊಳಗಡೆ ಇರ್ತಕ್ಕಂತಹ ಕೆಲವೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅದ್ರ ಮೇಲ್ಗಡೆನೇ ರೀ ಕೆಲವೊಂದು ಪ್ರಶ್ನೆಗಳನ್ನ ಮಾಡಿಬಿಟ್ಟೆ ಅಂದ್ರೆ ಇಲ್ಲಿ ಕೊಟ್ಟಿದ್ದದ, ಅವುಗಳನ್ನಾದ್ರೂ ನೋಡ್ಕೊಂಡ್ವಿ ಅಂತಂದ್ರೆ ಅಟ್ಲೀಸ್ಟ್ ನಮಗೆ ಅಂದ್ರೆ ಶಾರ್ಟ್ ಟೈಮ್ನಲ್ಲಿ ಕಡಿಮೆ ಅವಧಿಯಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ ಅದ್ರ ಬಗ್ಗೆ ಸ್ವಲ್ಪ ತಯಾರಿಯನ್ನ ಮಾಡ್ಕೊಳ್ಬೋದು. ಅದ್ರೊಳಗಡೆ ನಾವು ಈಗ ನೋಡಿದೆವು ಅಂತಂದ್ರೆ ಇಲ್ಲಿ ನಾಲ್ಕು ವಿಭಾಗಗಳಲ್ಲಿ ಫಸ್ಟ್ ಒನ್ ಈಗ ಯಾವ್ದು ನೋಡ್ಲಿಕ್ಕೆ ಅಂತಂದ್ರೆ ಅದರ ಬೆಂಗ ಇದು ಬೆಂಗಳೂರು ವಿಭಾಗ. ಬೆಂಗಳೂರು ವಿಭಾಗದಲ್ಲಿ ಇರ್ತಕ್ಕಂಥ ಜಿಲ್ಲೆಗಳು ಎಷ್ಟು ಅದಾವ ಅಂತ ಹೇಳಿ ನಾವು ನೋಡಿದೆವು ಅಂತಂದ್ರೆ ಇಲ್ಲಿ ಇರ್ತಕ್ಕಂಥದ್ರಿ. ಇಲ್ಲಿ ಸೀದಾ ಚಿತ್ರ ನೋಡ್ರಿ, ಸೀದಾ ಚಿತ್ರ ನೋಡ್ರಿ ಎಷ್ಟದ ಅಂತಂದ್ರೆ ಚಿಕ್ಕದಾಗಿರ್ತಕ್ಕಂಥದ್ದು ಬೆಂಗಳೂರು ನಗರ. ನಾನಿದು ಯಾಕೆ ಈ ಸೆಂಟೆನ್ಸ್ ಹೇಳದಂತಂದ್ರ ನಿಮಗಿದು ಒಳಗಡೆ ಇರ್ತಕ್ಕಂಥ ಜಿಲ್ಲೆಗಳನ್ನ ನೆನ್ಪಿಟ್ಕೊಳ್ಳೋ ಸಲುವಾಗಿ ಆ ರೀತಿ ಹೇಳ್ದ ನಿಮಗ. ಸೀದಾ ಚಿತ್ರ ನೋಡ್ರಿ, ಚಿಕ್ಕದಾಗಿರ್ತಕ್ಕಂತಹ ಬೆಂಗಳೂರು ನಗರ ಈ ಟೈಪ್ನಲ್ಲಿ ಏನದ ಒಂದು ಸೆಂಟೆನ್ಸ್ ಮೂಲಕ ರೀ ನೆನ್ಪಿಟ್ಕೊಳ್ಬೋದು. ಇನ್ನೂ ಕೂಡ ಕೆಲವೊಂದು ನೀವು ಕೂಡ ಟ್ರಿಕ್ಸ್ಗಳನ್ನ ಮಾಡ್ಕೊಂಡು ನೆನ್ಪಿಟ್ಕೊಳ್ಬೋದು. ಅದಕ್ಕೇನಿಲ್ಲ ಇದೇ ಇಟ್ಕೊಳ್ಬೇಕು, ಇದನ್ನೇ ಟ್ರಿಕ್ಸ್ ಮಾಡ್ಕೊಡ್ರಿ ಅಂತ ಆ ರೀತಿ ಏನಿಲ್ಲ. ನಿಮಗೆ ಯಾವ ಟೈಪ್ನಲ್ಲಿ ಟ್ರಿಕ್ಸ್ ಬೇಕಾಗ್ತದೆ ಆ ಟೈಪ್ನಲ್ಲಿ ನೀವು ಟ್ರಿಕ್ಸ್ ಮಾಡ್ಕೊಂಡು ನೆನ್ಪಿಟ್ಕೊಳ್ಬೋದು. ಇದ್ರೊಳಗಡೆ ಇರ್ತಕ್ಕಂಥ ಇಷ್ಟಕ್ಕಿಷ್ಟು ಜಿಲ್ಲೆಗಳು ಬೆಂಗಳೂರು ನಗರದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥ ಕ್ವಶನ್ಸ್ಗಳು ಯಾವ್ಯಾವ ಅಂತ ನಾವು ನೋಡಿದೆವು ಅಂತಂದ್ರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಮುಂದೆ ಪರೀಕ್ಷೆಗಳಲ್ಲಿ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ್ರೆ ಕೇಳ್ಬೋದು. ಇಲ್ಲಿ ಬೆಂಗಳೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ ನೋಡ್ರಿ, ಪ್ರಶ್ನೆ ನೋಡಿದ್ವಿ ಅಂತಂದ್ರೆ ಬೆಂಗಳೂರು ವಿಭಾಗದಲ್ಲಿ ಇರ್ತಕ್ಕಂಥದ್ದು ಎಷ್ಟು ಜಿಲ್ಲೆಗಳು, ಇದಂತೂ ಡೈರೆಕ್ಟ್ ಆಗಿ ಬಂದಿರತಕ್ಕಂಥ ಪ್ರಶ್ನೆ. ಇಲ್ಲಿ ನೋಡಿದ ಆಪ್ಷನ್ಸ್ ನಲ್ಲಿ ನೋಡ್ರಿ, ಎಂಟು ಜಿಲ್ಲೆಗಳದಾವೇನು, ಏಳು ಜಿಲ್ಲೆಗಳು, ಆರು ಜಿಲ್ಲೆಗಳು, ಒಂಬತ್ತು ಜಿಲ್ಲೆಗಳು. ಅಲ್ಲಿ ನಾವು ಆಗಲೇ ನೋಡಿದೆವಲ್ರಿ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಟೋಟಲ್ ಎಷ್ಟು ಜಿಲ್ಲೆಗಳು ಬೆಂಗಳೂರು ವಿಭಾಗದಲ್ಲಿ ಅದಾವ ಅಂತ ನೋಡಿದೆ ಅಂತಂದ್ರೆ ಅದ್ರ ಫೋರ್ತ್ ಒನ್ ಆಪ್ಷನ್ಸ್ ಇರ್ತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥದ್ದು ಒಂಬತ್ತು ಜಿಲ್ಲೆಗಳು ಟೋಟಲ್. ನೋಡ್ರಿ ಬೆಂಗಳೂರು ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳು ಅದಾವ. ಇನ್ನು ಇದಾದ ನಂತರ ರೀ ಮತ್ತೆ ನೆಕ್ಸ್ಟ್ ಕ್ವಶನ್ ನೋಡಿದೆವು ಅಂತಂದ್ರ ಇಲ್ಲಿ ವಾಣಿ ವಿಲಾಸ ಅಣೆಕಟ್ಟೆ ಇರುವ ಜಿಲ್ಲೆ, ವಾಣಿ ವಿಲಾಸ ಅಣೆಕಟ್ಟೆ ಇರುವ ಜಿಲ್ಲೆ ಅದು ಯಾವ್ದದ ಅಂತ ಹೇಳ್ಬಿಟ್ಟು ವಾಣಿ ವಿಲಾಸ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದ ಅಂತ ನೋಡಿದ್ರೆ first one options Chitradurga, second one Mandya, third one Shivamogga, fourth one Gadag. ಹಾಗಾದ್ರೆ ಈ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದ ನೋಡಿದ್ವಿ ಅಂದ್ರೆ ಅದು ರೀ ಫಸ್ಟ್ ಒನ್ ಆಪ್ಷನ್ಸ್ ಇದ್ದಿದ್ದು ನೋಡಿದ್ವಿ ಅಂತಂದ್ರೆ ಅದು ಚಿತ್ರದುರ್ಗ. ಮಂಡ್ಯದಲ್ಲಂತೂ K R S Krishnarajasagar Mandya ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಚಿತ್ರದುರ್ಗದಲ್ಲಿ ನಾವು ನೋಡಿದಂದ್ರೆ ವಾಣಿ ವಿಲಾಸ ಅಣೆಕಟ್ಟೆ, ಕೆ ಆರ್ ಎಸ್ ಡ್ಯಾಮ್ ಅಂತ ಮಂಡ್ಯದಲ್ಲಿ ಇದ್ದಿದ್ದು, ಇದು ಚಿತ್ರದುರ್ಗದಲ್ಲಿ. ಇದು ಇನ್ನೊಂದು ಇಲ್ಲಿ ವಾಣಿ ವಿಲಾಸ ಬಂದ್ರೆ ಚಿತ್ರದುರ್ಗ ಅನ್ನೋದು ಸ್ವಲ್ಪ ನೆನ್ಪಿಟ್ಕೊಳ್ತಾರೆ. ಯಾಕಂದ್ರ ಈ ಅಣೆಕಟ್ಟಿಂದ ನಾವು ಅಲ್ಲಿ ಜಲಾನಯನ ಪ್ರದೇಶ ನೀರಿನ ನಿಂತಿದ್ದ ಚಿತ್ರವನ್ನ ನಾವು ನೋಡಿದ್ವಿ ಅಂತಂದ್ರ ಸ್ವಲ್ಪ ಭಾರತದ ಮ್ಯಾಪ್ಗೆ ಹೋಲಿಕೆಯನ್ನ ಅಲ್ಲಿ ತೋರಿಸ್ಕೊಡ್ತಾ ಇರ್ತದ.
ಇನ್ನು ಇದಾದ ನಂತರ ರೀ ನೆಕ್ಸ್ಟ್ ಕ್ವಶನ್ ನೋಡಿದೆವು ಅಂತಂದ್ರ ಇಲ್ರಿ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ. ಇಲ್ಲಿ ಬಹಳಷ್ಟು ಕನ್ಫ್ಯೂಸ್ ಮಾಡ್ತಾವೆ ಇಷ್ಟಕ್ಕಿಷ್ಟನೇ ರೀ. ಪ್ರಥಮ ಮುಖ್ಯಮಂತ್ರಿ ಮತ್ತೆ ವಿಶಾಲ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಮತ್ತೆ ಎರಡನೇ ಮುಖ್ಯಮಂತ್ರಿ ಯಾರು, ಆಮೇಲೆ ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿದಾಗ ಆವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಯಾರು ಅಂತ ಹೇಳ್ಬಿಟ್ಟು ಬಹಳಷ್ಟು ಕನ್ಫ್ಯೂಷನ್ ಮಾಡ್ತಾ ಇರ್ತದ. ಬಟ್ ಯಾರ್ಯಾರು ಅಂತೇಳಿ ಇಲ್ಲಿ ಒಂದೊಂದಾಗಿ ನೋಡಮಂತ್ರಿ. ಇಲ್ಲಿ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರಾದಾರ ಅಂತ ನೋಡಿದ ನಂತರ ಆಪ್ಷನ್ಸ್ ನಲ್ಲಿ ಕೊಟ್ಟಿರ್ತಕ್ಕಂಥದ್ದು ಫಸ್ಟ್ ಒನ್ ಆಪ್ಷನ್ಸ್ ಕೆಂಗಲ್ ಹನುಮಂತಯ್ಯ, ಎರಡನೇದು ಆಪ್ಷನ್ಸ್ ನೋಡಿದ್ರೆ ಅಂದ್ರೆ ಕೆ ಸಿ ರೆಡ್ಡಿ, ಮೂರನೇ ಆಪ್ಷನ್ಸ್ ನೋಡಿದ್ರೆ ಅಂದ್ರೆ ಡಿ ದೇವರಾಜ್ ಅರಸು ಅವರು, ನಾಲ್ಕನೇ ಆಪ್ಷನ್ಸ್ ನೋಡಿದ್ವಿ ಅಂತಂದ್ರೆ ಎಸ್ ನಿಜಲಿಂಗಪ್ಪ ಅವರು. ನೋಡ್ರಿ ಇಲ್ಲಿ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೊಟ್ಟಿದ್ದ, ವಿಶಾಲ ಮೈಸೂರು ರಾಜ್ಯದ ಅಂತ ಹೇಳ್ಬಿಟ್ಟು ಆ ರೀತಿ ಬಂದಿಲ್ಲ, ಬಟ್ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದ. ಹಾಗಾದ್ರೆ ಇಲ್ಲಿರ್ತಕ್ಕಂಥದ್ದು ಸೆಕೆಂಡ್ ಒನ್ ಆಪ್ಷನ್ಸ್ ಏನದ ಅಂತಂದ್ರೆ ಕೆ ಸಿ ರೆಡ್ಡಿ ಅಂತಕ್ಕಂಥದ್ದು, ಅದು ರೀ ಅವ್ರು ಏನದ ಅಂತಂದ್ರೆ ಕರೆಕ್ಟ್ ಆಗಿರ್ತಕ್ಕಂಥದ್ದು ಇದು ಉತ್ತರ. ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ನೋಡಿದೆ ಅಂದ್ರೆ ಅದು ರೀ ಕೆ ಸಿ ರೆಡ್ಡಿ ಅವರು ಅವರಿದ್ರು. ಹತ್ತೊಂಬತ್ ನೂರ ನಲವತ್ತೇಳರಿಂದ ಐವತ್ತೆರಡರವರೆಗೂ ಕೂಡ ಅವರೇ ಏನದ ಮುಖ್ಯಮಂತ್ರಿ ಆಗಿದ್ರು. ಹಾಗಾಗಿ ಇಲ್ಲಿ ಕೆ ಸಿ ರೆಡ್ಡಿ ಅವ್ರದ್ದು ಏನದು ಸೆಕೆಂಡ್ ಆಪ್ಷನ್ಸ್ ಏನದಲ್ಲ ಅಂತಂದ್ರೆ ಇದು ಆಪ್ಷನ್ಸ್ ಸರಿಯಾಗಿರ್ತಕ್ಕಂಥದ್ದು. ಇನ್ನ ಅದೇ ಒಂದ್ ವೇಳೆ ಎರಡನೇ ಮುಖ್ಯಮಂತ್ರಿ ಬಂದ್ವಿ ಅಂತಂದ್ರೆ ಅದು ಕೆಂಗಲ್ ಹನುಮಂತಯ್ಯನವರು. ಎರಡನೇ ಮುಖ್ಯಮಂತ್ರಿ ಬಂದ್ವಿ ಅಂತಂದ್ರೆ ಅದು ಕೆಂಗಲ್ ಹನುಮಂತಯ್ಯನವರು. ಒಂದ್ ವೇಳೆ ಇಲ್ಲ ವಿಶಾಲ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ನೈನ್ಟೀನ್ ಫಿಫ್ಟಿ ಸಿಕ್ಸ್ ನಲ್ಲಿ ಏನು ಮೈಸೂರು ರಾಜ್ಯ ಅಂತ ಹೇಳ್ಬಿಟ್ರಿ ನಿರ್ಮಾಣ ಆಗಿತ್ತು, ವಿಶಾಲ ಮೈಸೂರು ರಾಜ್ಯ ಅಂತ ಹೇಳ್ಬಿಟ್ಟು ಆ ಟೈಮ್ನಲ್ಲಿ ಅಂತಂದ್ರೆ ರಚನೆ ಆಗಿರ್ತದ ಒಂದು ರಾಜ್ಯ ಅಂತ ಹೇಳ್ಬಿಟ್ಟು ವಿಶಾಲ ಮೈಸೂರು ರಾಜ್ಯ ಅಂತ ಹೇಳಿ ರಚನೆ ಆಗಿರ್ತದ. ಅವಾಗ ಯಾರು ಮುಖ್ಯಮಂತ್ರಿ ಇದ್ರು ಅಂತ ನೋಡಿದೆ ಅಂದ್ರೆ ಅದು ಎಸ್ ನಿಜಲಿಂಗಪ್ಪ ಅವರು ಇದ್ರು. ಅದಾದ ನಂತರ ಮುಂದೆ ನೈನ್ಟೀನ್ ಸೆವೆಂಟಿ ತ್ರೀ ಅಲ್ಲಿ ಅವಾಗ ರೀ ನವೆಂಬರ್ ಒಂದಕ್ಕೆ ಏನಾಗ್ತಂದ್ರ ಮುಂದೆ ರೀ ಮತ್ತೆ ಇರ್ತಕ್ಕಂತಹ ಮೈಸೂರು ರಾಜ್ಯಕ್ಕೆ ಏನ್ ಮಾಡ್ತಾರಂದ್ರ ಕರ್ನಾಟಕ ಅಂತ ಹೇಳ್ಬಿಟ್ಟು ಮರುನಾಮಕರಣ ಆಗ್ತದೆ. ಕರ್ನಾಟಕ ಮೈಸೂರು ಅಂತ ಹೇಳಿ ತೆಗೆದ್ಬಿಟ್ಟು ಕರ್ನಾಟಕ ಅಂತ ಹೇಳಿ ನಾಮಕರಣ ಆಗ್ತದ. ಅವಾಗ ಯಾರಿದ್ರು ಮುಖ್ಯಮಂತ್ರಿ ಅಂತ ನೋಡಿದೆ ಅಂದ್ರ ಆ ಟೈಮ್ನಲ್ಲಿ ಡಿ ದೇವರಾಜ್ ಅರಸು ಅವರು ಇದ್ರು. ನೋಡ್ರಿ ಇಲ್ಲಿ ಅದರ ನಾಲ್ಕಕ್ಕೆ ನಾಲ್ಕು ಜನದ ಹೆಸರನ್ನು ಕೂಡ ಈ ಟೈಪ್ನಲ್ಲಿ ನೆನ್ಪಿಟ್ಕೊಳ್ಬೋದು. ಫಸ್ಟ್ ಒನ್ ನೋಡಿದೆ ಅಂದ್ರೆ ಬರೀ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಕೇಳಿದ್ರಂದ್ರೆ ಅದು ನೈನ್ಟೀನ್ ಫಾರ್ಟಿ ಸೆವೆನ್ ಲಿಂದ ಫಿಫ್ಟಿ ಟೂ ವರೆಗೂ ಕೂಡ ರೀ ಅದು ಕೆ ಸಿ ರೆಡ್ಡಿ ಅವರಿದ್ರು. ಅದಾದ ನಂತರ ಇನ್ ಸೆಕೆಂಡ್ ಒನ್ ಎರಡನೇ ಮುಖ್ಯಮಂತ್ರಿ ನೋಡಿದ್ವಿ ಅಂದ್ರೆ ಕೆಂಗಲ್ ಹನುಮಂತಯ್ಯನವರಿದ್ರು. ಅದಾದ ನಂತರ ರೀ ನೈನ್ಟೀನ್ ಫಿಫ್ಟಿ ಸಿಕ್ಸ್ ನಲ್ಲಿ ವಿಶಾಲ ಮೈಸೂರು ರಾಜ್ಯ ನಿರ್ಮಾಣ ಆಗಿರ್ತದ ಆ ಟೈಮ್ನಲ್ಲಿ ಆವಾಗ ಎಸ್ ನಿಜಲಿಂಗಪ್ಪ ಅವರಿದ್ರು ಮೈಸೂರು ವಿಶಾಲ ಮೈಸೂರು ರಾಜ್ಯ ಇದ್ದಾಗ. ಅದಾದ ನಂತರ ರೀ ಮುಂದೆ ಏನದ ಅಂತಂದ್ರ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಇಲ್ಲಿ ಡಿ ದೇವರಾಜ್ ಅರಸು ಅವರಿದ್ರು. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತೇಳಿ ನಾಮಕರಣ ಆದಾಗ ಆವಾಗ ರೀ ಡಿ ದೇವರಾಜ್ ಅರಸು ಅವರಿದ್ರು. ಈ ಟೈಪ್ನಲ್ಲಿ ಇದನ್ನ ನೆನ್ಪಿಟ್ಟುಕೊಳ್ಬೋದು. ಇದಕ್ಕಂತೂ ರೀ ಆಪ್ಷನ್ಸ್ ಯಾವ್ದು ಸರಿಯಾಗಿರ್ತಕ್ಕಂಥದ್ದು ನೋಡಿದ್ರೆ ಅಂದ್ರೆ ಸೆಕೆಂಡ್ ಒನ್ ಆಪ್ಷನ್ಸ್ ಸರಿಯಾಗಿರ್ತಕ್ಕಂಥದ್ದು. ಇವಾಗ ನೆಕ್ಸ್ಟ್ ಕ್ವಶನ್ ನೋಡಿದೆ ಅಂತಂದ್ರೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಈ ತಾಲೂಕು ಇಲ್ಲ. ನೋಡ್ರಿ ಬೆಂಗಳೂರು ನಗರ ಜಿಲ್ಲೆ ಒಳಗಡೆ ರೀ ಈ ತಾಲೂಕು ಇಲ್ಲ. ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದ, ಅಲ್ಲಿರ್ತಕ್ಕಂಥ ತಾಲೂಕುಗಳ ಬಗ್ಗೆನೂ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಒಂದು ತಾಲೂಕು ಏನದಂತಂದ್ರೆ ಅದ್ರೊಳಗಡೆ ಇಲ್ಲ, ಉಳಿದಿರ್ತಕ್ಕಂಥ ಮೂರಕ್ಕೆ ಮೂರು ತಾಲೂಕುಗಳು ಆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅದಾವ. ಬೆಂಗಳೂರು ಗ್ರಾಮಾಂತರ ಅಲ್ಲ, ನಗರದ ಬಗ್ಗೆ ಕೇಳಿರ್ತಕ್ಕಂಥದ್ದು. ಹಾಗಾದ್ರೆ ಫಸ್ಟ್ ಒನ್ ಆಪ್ಷನ್ಸ್ ಬೆಂಗಳೂರು ಉತ್ತರ, ಸೆಕೆಂಡ್ ಒನ್ ಬೆಂಗಳೂರು ದಕ್ಷಿಣ, ಥರ್ಡ್ ಒನ್ ಬೆಂಗಳೂರು ಪೂರ್ವ, ಫೋರ್ತ್ ಒನ್ ಬೆಂಗಳೂರು ಪಶ್ಚಿಮ. ಇವೆಲ್ಲನೂ ಕೂಡ ರೀ ಬರೀ ದಿಕ್ಕುಗಳ ಹೆಸರು ಟೈಪ್ನಲ್ಲೇ ಕೊಟ್ಟಿದ್ದಂತ ಆ ರೀತಿ ಅನಿಸ್ತಾ ಇರ್ತದ. ಬಟ್ ಇಲ್ಲಿ ನೋಡಿದ್ವಿ ಅಂತಂದ್ರೆ ಯಾವ್ದಿಲ್ಲ ಅಂತೇಳಿ ನೋಡಿದೇವೆ ಅಂತಂದ್ರ ಅವಾಗ ರೀ ಬೆಂಗಳೂರು ಉತ್ತರ ಅಂತೂ ಅದ ರೀ, ಬೆಂಗಳೂರು ದಕ್ಷಿಣನೂ ಅದ, ಬೆಂಗಳೂರು ಪೂರ್ವನೂ ಕೂಡ ಅದ. ಹಾಗಾದ್ರೆ ಇಲ್ಲ ಇರ್ಲಾರ್ದ ತಾಲೂಕು ಯಾವ್ದಂತ ನೋಡಿದೆ ಅಂದ್ರೆ ಅದು ಬೆಂಗಳೂರು ಪಶ್ಚಿಮ ಅಂತಕ್ಕಂಥದ್ದು, ಅದು ತಾಲೂಕು ಅಲ್ಲಿ ಇಲ್ಲ. ಹಾಗಾದ್ರೆ ಫೋರ್ತ್ ಒನ್ ಆಪ್ಷನ್ಸ್ ಏನದ ಅಂತಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕೋಲಾರದಲ್ಲಿರುವ ಚಿನ್ನದ ಗಣಿಯು ಯಾವಾಗ ಮುಚ್ಚಲಾಯಿತು? ಕೋಲಾರದಲ್ಲಿರ್ತಕ್ಕಂಥ ಚಿನ್ನದ ಗಣಿಯನ್ನ ಯಾವಾಗ ಬಂದಾಯ್ತು ಅಂತ ಹೇಳ್ಬಿಟ್ಟು, ಮುಚ್ಚಲಾಯಿತು ಅಂತಂದ್ರೆ ಯಾವಾಗ ಅಲ್ಲಿ ಬಂದಾಯ್ತು ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಸಿಗ್ತಕ್ಕಂಥದ್ದು ನೋಡಿದ್ರೆ ಅಂದ್ರೆ ರಾಯಚೂರಿನ ಹಟ್ಟಿಯಲ್ಲಿ ಸಿಗ್ತಕ್ಕಂಥದ್ದು. ಹಾಗಾದ್ರೆ ಮೊದಲು ಸಿಗ್ತಕ್ಕಂಥದ್ದು ನೋಡಿದ್ರೆ ಅಂದ್ರೆ ಅದು ಕೋಲಾರದಲ್ಲಿ ಇರ್ತಕ್ಕಂಥದ್ದು ಚಿನ್ನದ ಗಣಿ, ಅವಾಗ ಅಲ್ಲಿ ಚಿನ್ನವನ್ನ ತೆಗಿತಾ ಇದ್ರು. ಆದ್ರೆ ಅದು ಯಾವಾಗ ಮುಚ್ಚಿತ್ತು ಅಂತೇಳಿ ನೋಡಿದೆವು ಅಂತಂದ್ರ ಆಪ್ಷನ್ಸ್ ನೋಡ್ರಿ. ಫಸ್ಟ್ ಒನ್ ನೋಡಿದೆ ಅಂದ್ರೆ ಎರಡ್ ಸಾವಿರದ ಏಳರಲ್ಲಿ ಮುಚ್ಚಲಾಯಿತು, ಏನು ಎರಡ್ ಸಾವಿರದ ಮೂರರಲ್ಲಿ, ಅಥವಾ ಏನು ಎರಡ್ ಸಾವಿರದ ನಾಲ್ಕರಲ್ಲಿ, ಅಥವಾ ಫೋರ್ತ್ ಒನ್ ಆಪ್ಷನ್ಸ್ ನೋಡಿದ್ರೆ ಅಂದ್ರೆ ಎರಡ್ ಸಾವಿರದ ಐದರಲ್ಲಿ. ಯಾವಾಗ ಅಲ್ಲಿಂದ್ರಿ ಆ ಕೋಲಾರದ ಚಿನ್ನದ ಗಣಿಯನ್ನ ಬಂದ್ ಬಿತ್ತು ಅಥವಾ ಮುಚ್ಚಲಾಯಿತು ಅಂತ ಹೇಳ್ಬಿಟ್ಟು ನೋಡಿದೆ ಅಂತಂದ್ರೆ ಇದ್ರೊಳಗಡೆ ಆಪ್ಷನ್ಸ್ ಇರ್ತಕ್ಕಂಥದ್ದು ಸೆಕೆಂಡ್ ಒನ್ ಆಪ್ಷನ್ಸ್ ಏನದಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ. ಎರಡ್ ಸಾವಿರದ ಮೂರರಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಆ ಚಿನ್ನದ ಗಣಿಯನ್ನ ಅವಾಗ ಮುಚ್ಚಲಾಗ್ತದೆ ನೋಡ್ರಿ. ಇನ್ನ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಗುಡುವಿ ಪಕ್ಷಿಧಾಮ ಇರುವ ತಾಲೂಕು. ನೋಡ್ರಿ, ಜಿಲ್ಲೆ ಬಗ್ಗೆ ಅಂತೂ ಕೂಡ ಬಹಳ ಜನ ಗೊತ್ತಿದ್ದಿದ್ದ. ಅದೇ ಒಂದ್ ವೇಳೆ ಏನಾದ್ರೂ ತಾಲೂಕದ ಮೇಲ್ಗಡೆ ಕೇಳಿದ್ರಂತಂದ್ರ ಆವಾಗ ಪ್ರಶ್ನೆ ರೀ, ಈ ಟೈಪ್ನಲ್ಲಿ ಪ್ರಶ್ನೆ ಬಂತಂದ್ರ ಹಾಗಾಗಿ ತಾಲೂಕುಗಳ ಬಗ್ಗೆನೂ ಕೂಡ ಗೊತ್ತಿರ್ಬೇಕು ಎಲ್ಲದ ಅಂತ ಹೇಳ್ಬಿಟ್ಟು. ಇಲ್ಲಿ ಫಸ್ಟ್ ಒನ್ ಆಪ್ಷನ್ಸ್ ನೋಡ್ರಿ, ಗುಡವಿ ಪಕ್ಷಿಧಾಮ ಇರ್ತಕ್ಕಂಥ ತಾಲೂಕು ಯಾವ್ದು ಅಂತ ಹೇಳ್ಬಿಟ್ಟು. ಇಲ್ಲಿ ಫಸ್ಟ್ ಒನ್ ಆಪ್ಷನ್ಸ್ ನೋಡ್ರಿ ಅಂದ್ರೆ ಇಲ್ಲಿ ಇನ್ನೊಂದು ನಾಲ್ಕಕ್ಕೆ ನಾಲ್ಕು ತಾಲೂಕುಗಳನ್ನು ಕೂಡ ರೀ ಆ ಏನ್ ಗುಡವಿ ಪಕ್ಷಿಧಾಮ ಇರ್ತಕ್ಕಂಥ ಜಿಲ್ಲೆ ಅದಲ್ಲ, ಆ ಜಿಲ್ಲೆ ಒಳಗಡೆ ಇರ್ತಕ್ಕಂಥ ಈ ನಾಲ್ಕಕ್ಕೆ ನಾಲ್ಕು ತಾಲೂಕುಗಳಲ್ಲಿ ಅದಾವ. ಹಾಗಾದ್ರೆ ಈ ನಾಲ್ಕು ತಾಲೂಕುಗಳಲ್ಲಿ ಒಂದು ತಾಲೂಕದೊಳಗಡೆ ಅಂದ್ರೆ ಗುಡವಿ ಪಕ್ಷಿಧಾಮ ಅಲ್ಲಿ ಇರ್ತಕ್ಕಂಥದ್ದು. ಹಾಗಾದ್ರೆ ಅದು ಯಾವ್ದಂತ ನೋಡಿದ್ವಿ ಅಂದ್ರೆ ಫಸ್ಟ್ ಒನ್ ಆಪ್ಷನ್ಸ್ ನೋಡ್ರಿ ತೀರ್ಥಹಳ್ಳಿ ಇದೆ, second one options Shikaripura, third one options Soraba, fourth one options Hosanagara. ಹಾಗಾದ್ರೆ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದು ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು ಅಂತ ನೋಡಿದೆ ಅಂದ್ರೆ ಇಲ್ಲಿ ನಾಲ್ಕಕ್ಕೆ ನಾಲ್ಕುನು ಕೂಡ ರೀ ಆ ಶಿವಮೊಗ್ಗ ಜಿಲ್ಲೆಯಲ್ಲೇ ಇರ್ತಕ್ಕಂಥದ್ದು. ಗುಡವಿ ಪಕ್ಷಿಧಾಮನೂ ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಅದ. ಹಾಗಾದ್ರೆ ಯಾವ ತಾಲೂಕಿನಲ್ಲಿ ಅಂತ ಹೇಳ್ಬಿಟ್ಟು ತಾಲೂಕಿನ ಮೇಲ್ಗಡೆ ಇದ್ದ ಪ್ರಶ್ನೆ. ಹಾಗಾದ್ರೆ ಅದಕ್ಕೆಂದ್ರೆ ಸೊರಬ ತಾಲೂಕಿನಲ್ಲಿ ಕಂಡು ಬರ್ತಕ್ಕಂಥದ್ದು ನೋಡ್ರಿ. ಗುಡವಿ ಈ ಸೊರಬ ತಾಲೂಕಿನಲ್ಲಿ ಗುಡವಿ ಅಂತ ಸ್ಥಳದಲ್ಲಿ ಅಲ್ಲಿ ಪಕ್ಷಿಧಾಮ ಇರ್ತಕ್ಕಂಥದ್ದು. ಹಾಗಾಗಿ ಗುಡವಿ ಪಕ್ಷಿಧಾಮನ ಅಂತ ಹೇಳ್ಬಿಟ್ಟು ಕರಿತಾ ಇರ್ತಾರ. ಇದು ರೀ ಅಲ್ಲೇನು ಮೂರನೇ ಆಪ್ಷನ್ಸ್ ಏನಿತ್ತು ಅದು ಕರೆಕ್ಟ್ ಆಗಿರ್ತಕ್ಕಂಥದ್ದು ಉತ್ತರ, ಸೊರಬ ತಾಲೂಕಿನಲ್ಲಿ ಕಂಡು ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ನೋಡ್ರಿ, ಶಿವಮೊಗ್ಗ ಜಿಲ್ಲೆಯ ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಆಗಿರುವುದು ಯಾವಾಗ ಅಂತ ಹೇಳ್ಬಿಟ್ಟು ನೋಡ್ರಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಉಕ್ಕಿನ ಕಾರ್ಖಾನೆ, ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಆಗಿರ್ತದೆ. ಬಾ ಕರ್ನಾಟಕದಲ್ಲೂ ಕೂಡ ರೀ. ಹಾಗಾದ್ರೆ ಫಸ್ಟ್ ಒನ್ ಆಪ್ಷನ್ಸ್ ನೋಡ್ರಿ, ನೈನ್ಟೀನ್ ಟ್ವೆಂಟಿ ತ್ರೀ ಅದನೋ, ಇನ್ನು ನೈನ್ಟೀನ್ ಟ್ವೆಂಟಿ ಫೋರ್ ಅದನೋ, ಅಥವಾ ಹದಿನೆಂಟುನೂರ ಎಪ್ಪತ್ತಾರು ಅದನೋ, ಅಥವಾ ಫೋರ್ತ್ ಒನ್ ಆಪ್ಷನ್ಸ್ ನೋಡಿದ್ರೆ ಅಂದ್ರೆ ನೈನ್ಟೀನ್ ತರ್ಟಿ ಸಿಕ್ಸ್ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಯಾವಾಗ ಸ್ಥಾಪನೆ ಆಯಿತು ಅಂತ ಹೇಳ್ಬಿಟ್ಟು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ. ಇನ್ನೊಂದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಸ್ಥಾಪನೆ ಆಗಿರ್ತದೆ ನೋಡ್ರಿ. ಅದು ಇಯರ್ ಯಾವಾಗ ಅದ ಅಂತ ಹೇಳ್ಬಿಟ್ಟು ನಾವು ನೋಡಿದೆವು ಅಂತಂದ್ರೆ ಇಲ್ಲಿರ್ತಕ್ಕಂಥ ಫಸ್ಟ್ ಒನ್ ಆಪ್ಷನ್ಸ್ ಏನದಲ್ಲ ನೈನ್ಟೀನ್ ಟ್ವೆಂಟಿ ತ್ರೀ ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರಲ್ಲಿ ಇರ್ತಕ್ಕಂಥದ್ದು. ಅವಾಗ ರೀ ಭದ್ರಾವತಿಯಲ್ಲಿ, ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಅವಾಗ ಸ್ಥಾಪನೆ ಆಗಿರ್ತದೆ. ಇನ್ನು ಇದೇ ಆಪ್ಷನ್ಸ್ನಲ್ಲಿ ನಾವು ಈ ಕಡೆ ಬಂದ್ವಿ ಅಂತಂದ್ರೆ ನೈನ್ಟೀನ್ ತರ್ಟಿ ಸಿಕ್ಸ್ನಲ್ಲಿ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಬಂದ್ವಿ ಅಂದ್ರೆ ಅದೇ ಸ್ಥಳದಲ್ಲಿ ಕಾಗದ ಕಾರ್ಖಾನೆನೂ ಕೂಡ ಸ್ಥಾಪನೆ ಆಗ್ತದೆ ನೋಡ್ರಿ. ಅದ್ರ ಮೇಲ್ಗಡೆನೂ ಕೂಡ ಪ್ರಶ್ನೆಯನ್ನ ಕೇಳಿದ್ರೆ ಕೇಳಬಹುದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ಕಲ್ಚರ್ ಕಮಿಡಿಯನ್ ಎಂದು ಹೆಸರು ಮಾಡಿದವರು ಯಾರು ನೋಡ್ರಿ. ಕಲ್ಚರ್ ಕಮಿಡಿಯನ್ ಎಂದು ಹೆಸರು ಮಾಡಿರ್ತಕ್ಕಂಥವ್ರು ಯಾರು ಅಂತ ಹೇಳ್ಬಿಟ್ಟು ಇಲ್ಲಿ ನಾಲ್ಕು ಜನದ ಹೆಸರು ಏನದ ಕೊಟ್ಟಿರ್ತಕ್ಕಂಥದ್ದು. ಫಸ್ಟ್ ಒನ್ ನೋಡಿದೆ ಅಂದ್ರೆ master Hirannaiah, second one options K Hirannaiah, ಅದಾದ ನಂತರ ಥರ್ಡ್ ಒನ್ ಸುಬ್ಬಯ್ಯ ನಾಯ್ಡು, ಅದಾದ ನಂತರ ಇನ್ ಫೋರ್ತ್ ಒನ್ ನೋಡಿದೆ ಅಂತಂದ್ರೆ ಗುಬ್ಬಿ ವೀರಣ್ಣ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದ, ಅದ್ರೊಳಗಡೆ ಯಾವುದು ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಹೇಳ್ಬಿಟ್ಟು ನೋಡಿದೆ ಅಂದ್ರೆ ಅದು ರೀ ಕೆ ಹಿರಣ್ಣಯ್ಯ. ಎರಡನೇ ಆಪ್ಷನ್ಸ್ ಏನದಲ್ಲ, ಈ ಎರಡನೇ ಆಪ್ಷನ್ಸ್ ಏನದ ಅಂತಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಅದು ರೀ. ಕಲ್ಚರ್ ಕಮಿಡಿಯನ್ ಅಂತ ಹೆಸರು ಮಾಡಿದವರು ಯಾರು ಅಂತ ನೋಡಿದೆ ಅಂದ್ರೆ ಅದು ರೀ ಕೆ ಹಿರಣ್ಣಯ್ಯ ಅವರು. ಇಲ್ಲಿ ಏನಂತಂದ್ರೆ ಆ ರೀತಿಯಿಂದ ಹೆಸರನ್ನ ಮಾಡಿರ್ತಕ್ಕಂಥವ್ರು K Hirannaiah. Second one options ಇರ್ತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಚಿಕ್ಕಬಳ್ಳಾಪುರದ ಗೌರಿಬಿದನೂರು ತಾಲೂಕಿನಲ್ಲಿ ವಿದುರಾಶ್ವತ್ಥ ಎಂಬಲ್ಲಿ ಬ್ರಿಟಿಷರ ವಿರುದ್ಧ ಧ್ವಜ ಸತ್ಯಾಗ್ರಹ ನಡೆದಿರುವುದು ಯಾವಾಗ ಅಂತ ಹೇಳ್ಬಿಟ್ಟು ಅಲ್ಲಿ ಇಯರ್ ಅನ್ನ ಕೇಳಿರ್ತಕ್ಕಂಥದ್ದು. ಪ್ರ ಆ ಇಲ್ಲಿ ನೋಡಿದ್ವಿ ಅಂತಂದ್ರೆ ನಿಮಗೆ ಟೋಟಲ್ ನೇರಿ ಎರಡರಿಂದ ಮೂರು ಕ್ವಶನ್ಸ್ಗಳೇನದ ಇದು ಕ್ವಶನ್ಸ್ನಲ್ಲೇ ಇದ್ದಿದ್ದ. ಒಂದು ವೇಳೆ ಇಯರ್ ಕೊಟ್ಬಿಟ್ಟು ಅದಾದ ನಂತರ ರೀ ಆ ಯಾವ ಜಿಲ್ಲೆಯಲ್ಲಿ ಆಯ್ತು ಅಂತ ಹೇಳ್ಬಿಟ್ಟು ಕೂಡ ರೀ ವಿದುರಾಶ್ವತ್ಥ ಅಂತಕ್ಕಂಥ ಸ್ಥಳ ಎಲ್ಲಿ ಕಂಡು ಬರ್ತದ ಅಂತ ಹೇಳ್ಬಿಟ್ಟು, ಇಲ್ಲ ಗೌರಿಬಿದನೂರು ಅಂತಂದ್ರೆ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದ ಅಂತ ಹೇಳ್ಬಿಟ್ಟು ಈ ಟೈಪ್ನಲ್ಲೂ ಕೂಡ ರೀ ಅಲ್ಲಿ ಪ್ರಶ್ನೆಯನ್ನ ಕೇಳ್ಬೋದು ನೋಡ್ರಿ. ಚಿಕ್ಕಬಳ್ಳಾಪುರ ಜಿಲ್ಲೆ ನೋಡ್ರಿ, ಗೌರಿಬಿದನೂರು ತಾಲೂಕು ಮತ್ತೆ ವಿದುರಾಶ್ವತ್ಥ, ಇದ್ರ ಮೇಲ್ಗಡೆನೂ ಕೂಡ ಪ್ರಶ್ನೆ ಬಂದಿದ್ದ. ವಿದುರಾಶ್ವತ್ಥ ಎಲ್ಲಿ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತಂತ ಹೇಳ್ಬಿಟ್ಟು, ಸತ್ಯಾಗ್ರಹ ನಡೆದಿದ್ದು ಯಾವ ಜಿಲ್ಲೆ ಅಂತ ಹೇಳ್ಬಿಟ್ಟು ಈ ಟೈಪ್ನಲ್ಲೂ ಕೂಡ ಪ್ರಶ್ನೆಯನ್ನ ಮುಂದೆನೂ ಕೂಡ ಬರ್ಬೋದು. ಇಲ್ಲಿ ಇಯರ್ ಕೇಳಿದ್ದಾರೆ, ಚಿಕ್ಕಬಳ್ಳಾಪುರದ ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥ ಎಂಬಲ್ಲಿ ಬ್ರಿಟಿಷರ ವಿರುದ್ಧ ಧ್ವಜ ಸತ್ಯಾಗ್ರಹ ನಡೆದಿರುವುದು ಯಾವಾಗ ಅಂತ ಹೇಳ್ಬಿಟ್ಟು. ಅವಾಗ್ರಿ ಈ ಪ್ರಶ್ನೆಗೆ ನಾವು ಉತ್ತರ ನೋಡಿದೆವು ಅಂತಂದ್ರೆ ಫಸ್ಟ್ ಒನ್ ಆಪ್ಷನ್ಸ್ ನೋಡ್ರಿ ಹತ್ತೊಂಬತ್ ನೂರ ಮೂವತ್ತೇಳದ, ಸೆಕೆಂಡ್ ಒನ್ ಹತ್ತೊಂಬತ್ ನೂರ ನಲ್ವತ್ತೇಳದ, ಇನ್ ಥರ್ಡ್ ಒನ್ ನೋಡಿದೆ ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೆಂಟದ, ಫೋರ್ತ್ ಒನ್ ನೋಡಿದ್ವಿ ಅಂತಂದ್ರೆ ಹತ್ತೊಂಬತ್ ನೂರ ಮೂವತ್ತಾರರಲ್ಲಿ ಅಂತ ಹೇಳ್ಬಿಟ್ಟು. ಇಲ್ಲಿ ಧ್ವಜ ಸತ್ಯಾಗ್ರಹ ಬ್ರಿಟಿಷರ ವಿರುದ್ಧವಾಗಿ ನಡೆದಿದ್ದಂದ್ರೆ ಪ್ಲೇ ಇಮಿಡಿಯೇಟ್ ಆಗಿ ನಾವು ಏನ್ ಮಾಡ್ತೀವಿ ಅಂದ್ರೆ ಹತ್ತೊಂಬತ್ ನೂರ ನಲ್ವತ್ತೇಳರಲ್ಲಿ ಆಗಿರ್ಬೋದೇನೋ ಅಂತ ಹೇಳ್ಬಿಟ್ಟು ಈ ರೀತಿ ಅನ್ಕೊಳ್ತೀವಿ. ಬಟ್ ಇದು ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿದ್ರೆ ಅಂದ್ರೆ ಕರೆಕ್ಟ್ ಆಗಿದ್ದು ನೋಡಿದ್ರೆ ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೆಂಟರಲ್ಲಿ. ಥರ್ಡ್ ಒನ್ ಆಪ್ಷನ್ಸ್ ಏನದ ಅಂತಂದ್ರೆ ಅದು ಸರಿಯಾಗಿರ್ತಕ್ಕಂಥ ಉತ್ತರ ಹತ್ತೊಂಬತ್ ನೂರ ಮೂವತ್ತೆಂಟರಲ್ಲಿ. ಆವಾಗ್ರಿ ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥ ಅಂತಕ್ಕಂಥಲ್ಲಿ ಬ್ರಿಟಿಷರ ವಿರುದ್ಧವಾಗಿ ಧ್ವಜ ಸತ್ಯಾಗ್ರಹವನ್ನ ಅಲ್ಲಿ ನಡೆದಿರ್ತದ ನೋಡ್ರಿ. ಇನ್ನ ನೆಕ್ಸ್ಟ್ ಕ್ವಶನ್ ನೋಡ್ರಿ, ವಿಜಯಪುರದ ಜಿಲ್ಲಾ ಕೇಂದ್ರವನ್ನು ವಿಜಯಪುರಕ್ಕೆ ಬದಲಾಯಿಸುವುದಕ್ಕಿಂತಲೂ ಮೊದಲು ನೋಡ್ರಿ, ವಿಜಯಪುರದ ಜಿಲ್ಲಾ ಕೇಂದ್ರವನ್ನ ವಿಜಯಪುರಕ್ಕೆ ಬದಲಾಯಿಸುವುದಕ್ಕಿಂತಲೂ ಮೊದಲು ಅದರ ಜಿಲ್ಲಾ ಕೇಂದ್ರ ಯಾವುದಾಗಿತ್ತು? ಹಲವಾರು ಜಿಲ್ಲೆಗಳು ಜಿಲ್ಲಾ ಕೇಂದ್ರಗಳನ್ನ ಒಳಗೊಂಡಿದ್ದನ್ನ ನಾವು ನೋಡ್ತೀವಿ. ಹಾಗಾದ್ರೆ ವಿಜಯಪುರಕ್ಕೂ ಕೂಡ ರೀ ಜಿಲ್ಲಾ ಕೇಂದ್ರ ಇರ್ತಕ್ಕಂಥದ್ದು. ಆ ವಿಜಯಪುರದ ಜಿಲ್ಲಾ ಕೇಂದ್ರ ನೋಡಿದೇವು ಅಂದ್ರೆ ಸದ್ಯಕ್ಕೆ ವಿಜಯಪುರ ಅಂತ ಹೇಳ್ಬಿಟ್ಟು ಇದ್ದಿದ್ದ. ಹಾಗಾದ್ರೆ ಅದಕ್ಕಿಂತ ಮೊದಲು ಅದ್ರ ಜಿಲ್ಲಾ ಕೇಂದ್ರ ಯಾವುದಾಗಿತ್ತು ಅಂತ ಹೇಳ್ಬಿಟ್ಟು ಜಿಲ್ಲಾ ಕೇಂದ್ರಗಳಂತ ಅಲ್ಲಿ ಜಿಲ್ಲೆಗಳಿಗೆ ಇದ್ದಿದ್ದು ಅದಾನೆ ನೋಡ್ರಿ, ಯಾವುದಾಗಿತ್ತು ಅಂತ ಹೇಳಿ ನೋಡಿದೆವು ಅಂತಂದ್ರೆ ವಿಜಯಪುರಕ್ಕೆ ವಿಜಯಪುರದ ಜಿಲ್ಲಾ ಕೇಂದ್ರ ಬರೋದಕ್ಕಿಂತಲೂ ಮೊದಲು ಯಾವುದಿತ್ತು ಅದ್ರ ಜಿಲ್ಲಾ ಕೇಂದ್ರ ಅಂತ ನೋಡಿದೆ ಅಂದ್ರೆ ಇದು ಫೋರ್ತ್ ಒನ್ ಆಪ್ಷನ್ಸ್ ಏನದಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ. ಕಲಾದಗಿ ಏನದ ಅಂತಂದ್ರೆ ಮೊದಲೇನದ ವಿಜಯಪುರದ ಜಿಲ್ಲೆಯ ಜಿಲ್ಲಾ ಕೇಂದ್ರ ಆಗಿತ್ತು. ಆ ನಂತರ ಏನ್ ಮಾಡ್ತಾರೆ ಅಂದ್ರೆ ಆ ಕಲಾದಗಿಲಿಂತ ಏನ್ ಮಾಡ್ತಾರೆ ಅಂದ್ರೆ ವಿಜಯಪುರ ಸ್ಥಳವನ್ನ ಅಲ್ಲಿಂದ ಜಿಲ್ಲಾ ಕೇಂದ್ರವನ್ನ ಬದಲಾವಣೆಯನ್ನ ಮಾಡ್ತಾರ ನೋಡ್ರಿ. ಇದು ಇರ್ತಕ್ಕಂಥ ಕಲಾದಗಿ ಏನದ ಅಂತಂದ್ರೆ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. ಇವಾಗ ನೆಕ್ಸ್ಟ್ ಒಂದ್ ಕ್ವಶನ್ ನೋಡ್ರಿ, ಬಟ್ಟೆ ರಫ್ತು ವ್ಯಾಪಾರದಲ್ಲಿ ಕರ್ನಾಟಕ ದೇಶದಲ್ಲೇ ಎಷ್ಟನೇ ಸ್ಥಾನದಲ್ಲಿದೆ? ನೋಡ್ರಿ, ಬಟ್ಟೆ ರಫ್ತು ವ್ಯಾಪಾರದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲದ ಅಂತ ಹೇಳ್ಬಿಟ್ಟು ಪ್ರಶ್ನೆಯನ್ನ ಬಂದಿದ್ದು. ಆಪ್ಷನ್ಸ್ ನೋಡ್ರಿ, ಫಸ್ಟ್ ಒನ್ ನೋಡಿದೆ ಅಂದ್ರೆ ಮೊದಲನೇ ಸ್ಥಾನದಲ್ಲಿ, ಸೆಕೆಂಡ್ ಒನ್ ನೋಡಿದೆ ಅಂದ್ರೆ ಎರಡನೇ ಸ್ಥಾನದಲ್ಲಿ, ಥರ್ಡ್ ಒನ್ ಆಪ್ಷನ್ಸ್ ನೋಡಿದೆ ಅಂದ್ರೆ ಏಳನೇ ಸ್ಥಾನದಲ್ಲಿ, ಇನ್ ಫೋರ್ತ್ ಒನ್ ಆಪ್ಷನ್ಸ್ ನೋಡಿದೆ ಅಂದ್ರೆ ಎಂಟನೇ ಸ್ಥಾನದಲ್ಲಿ. ನೋಡ್ರಿ, ಇಲ್ಲಿ ಬಟ್ಟೆ ರಫ್ತು ವ್ಯಾಪಾರದಲ್ಲಿ ಎಷ್ಟನೇ ಸ್ಥಾನದಲ್ಲಿ ಅದ ಅಂತ ಹೇಳ್ಬಿಟ್ಟು ಪ್ರಶ್ನೆಯನ್ನ ಬಂದಿದ್ದ. ಭಾರತದಲ್ಲೇ, ನಮ್ಮ ಭಾರತ ಒಳಗಡೆನೆ ಕರ್ನಾಟಕ ಬಟ್ಟೆ ರಫ್ತು ವ್ಯಾಪಾರದಲ್ಲಿ ಎಷ್ಟನೇ ಸ್ಥಾನದಲ್ಲಿ ಅದ ಅಂತ ಹೇಳ್ಬಿಟ್ಟು ಪ್ರಶ್ನೆಯನ್ನ ಬಂದಿದ್ದ. ಇದ್ರೊಳಗಡೆ ರೀ ಫಸ್ಟ್ ಒನ್ ಆಪ್ಷನ್ ಸರಿನೋ ಏನ್ ಸೆಕೆಂಡ್ ಥರ್ಡ್ ಫೋರ್ತ್ ಯಾವ್ದು ಸರಿ ಇದೆ ಅಂತ ನೋಡಿದೆ ಅಂತಂದ್ರೆ ಸೆಕೆಂಡ್ ಒನ್ ಆಪ್ಷನ್ಸ್ ಇರ್ತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇದು ರೀ ಎರಡನೇ ಸ್ಥಾನದಲ್ಲಿ ಅದ ನೋಡ್ರಿ. ಬಟ್ಟೆನ ರಫ್ತು ವ್ಯಾಪಾರದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿ ಅಂತ ನೋಡಿದೆ ಅಂದ್ರೆ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಒನ್ ಕ್ವಶನ್ ನೋಡ್ರಿ, ಯಾವ ಜಿಲ್ಲೆಯನ್ನು ವಿಭಜಿಸಿ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಹೊಸದಾಗಿ ರಚಿಸಲಾಯಿತು? ಅವಾಗೆ ಅಲ್ಲಿ ನಾವು ಬೆಂಗಳೂರು ವಿಭಾಗದ ಮ್ಯಾಪ್ ನೋಡಿದ್ವಿ, ಅಲ್ಲಿ ಚಿಕ್ಕಬಳ್ಳಾಪುರನೂ ಕೂಡ ಇದ್ದಿದ್ದು, ಅದರದ್ದು ಅಕ್ಕಪಕ್ಕನೂ ಕೂಡ ರೀ ಕೆಲವೊಂದು ಏನದ ಅಂತಂದ್ರೆ ಜಿಲ್ಲೆಗಳು ಅಲ್ಲಿನೂ ಕೂಡ ಇದ್ದಿದ್ದಿತ್ತು. ಹಾಗಾದ್ರೆ ಯಾವ ಜಿಲ್ಲೆಯನ್ನ ವಿಭಾಗ ಮಾಡಿಬಿಟ್ಟು ಅವಾಗ ರೀ ಆ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ರಚನೆಯನ್ನ ಮಾಡಿದ್ರೆ ಅಂತಕ್ಕಂಥ ಪ್ರಶ್ನೆ. ಇಲ್ಲಿ ಆಪ್ಷನ್ಸ್ ನೋಡ್ರಿ ಯಾವ್ದ್ಯಾವ್ದು ಅಂತ ಹೇಳ್ಬಿಟ್ಟು, ತುಮಕೂರು, ಇನ್ನು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಕೋಲಾರ, ಈ ನಾಲ್ಕು ಜಿಲ್ಲೆಗಳ ಬಗ್ಗೆನೂ ಕೂಡ ಕೊಟ್ಟಿದ್ದ. ತುಮಕೂರು ಅಂತನೂ ಕೂಡ ಅದಕ್ಕೂ ಕೂಡ ಅಲ್ಲಿಂದ ಬಾಜುನೇ ಸೈಡ್ ಇರ್ತಕ್ಕಂಥ ಚಿಕ್ಕಬಳ್ಳಾಪುರದಲ್ಲಿ. ಅದಾದ ನಂತರ ಬೆಂಗಳೂರು ಗ್ರಾಮಾಂತರನೂ ಕೂಡ ರೀ ಅದ್ರ ಕೆಳಗಡೆನೆ ಇರ್ತಕ್ಕಂಥದ್ದು. ಬೆಂಗಳೂರು ನಗರ ಬಂದ್ವಿ ಅಂದ್ರೆ ಬಹಳಷ್ಟು ಕೆಳಗಡೆ ಇರ್ತಕ್ಕಂಥದ್ದು, ಬೆಂಗಳೂರು ಗ್ರಾಮಾಂತರದ ಕೆಳಗಡೆ ಬೆಂಗಳೂರು ನಗರ ಇರ್ತಕ್ಕಂಥದ್ದು. ಅದಾದ ನಂತರ ಇನ್ನು ಕೋಲಾರ ನೋಡಿದೆ ಅಂದ್ರೆ ಅದನ್ನು ಕೂಡ ಪಕ್ಕದಲ್ಲೇ ಇರ್ತಕ್ಕಂಥದ್ದು. ಇಲ್ಲಿ ಆಪ್ಷನ್ಸ್ ನಾಲ್ಕಕ್ಕೆ ನಾಲ್ಕು ನೋಡಿದೆ ಅಂತಂದ್ರೆ ಇದು ಒಂದಂತೂ ಗ್ಯಾರಂಟಿಯಾಗಿ ಇಲ್ಲ ಅಂತೇಳಿ ಅರ್ಥ. ಹಾಗಾದ್ರೆ ಯಾವ ಜಿಲ್ಲೆಯನ್ನು ವಿಭಾಗ ಮಾಡಿಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ರಚನೆ ಮಾಡಿದ್ರು ಅಂತ ನೋಡಿದೆ ಅಂತಂದ್ರೆ ಈ ಮೂರಲ್ಲೇ ಇರ್ತಕ್ಕಂಥದ್ದು. ಅದು ಫೋರ್ತ್ ಒನ್ ಆಪ್ಷನ್ಸ್ ಏನಂದ್ರೆ ಕೋಲಾರದಲ್ಲ, ಕೋಲಾರ ಜಿಲ್ಲೆಯನ್ನ ವಿಭಾಗ ಮಾಡಿಬಿಟ್ಟು ಆ ನಂತರ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ರಚನೆ ಮಾಡಿರ್ತಕ್ಕಂಥದ್ದು. ಇದೇನದ ಫೋರ್ತ್ ಒನ್ ಆಪ್ಷನ್ಸ್ ಇರ್ತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಕರ್ನಾಟಕದ ಮ್ಯಾಂಚೆಸ್ಟರ್ ಅನ್ನು ಗುರುತಿಸಿ. ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದೆ ಇಲ್ಲೂ ಕೂಡ ರೀ. ಹಾಗಾದ್ರೆ ಅದ್ರೊಳಗಡೆ ಇರ್ತಕ್ಕಂಥದ್ದು ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಹೇಳ್ಬಿಟ್ಟು ಮೊದಲು ನಾವು ಯಾವ್ದಕ್ಕೆ ಕರಿತಿದ್ವಿ ನೋಡ್ರಿ. ಇಲ್ಲಿ ಫಸ್ಟ್ ಒನ್ ಆಪ್ಷನ್ಸ್ ನೋಡಿದ್ವಿ ಅಂದ್ರೆ ಮುಂಬೈ, ಸೆಕೆಂಡ್ ಒನ್ ಮಂಗಳೂರು, ಇನ್ನು ಥರ್ಡ್ ಒನ್ ದಾವಣಗೆರೆ, ಇನ್ನು ಫೋರ್ತ್ ಒನ್ ಧಾರವಾಡ. ಟೋಟಲಿ ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಹಾಗಾದ್ರೆ ಇದ್ರ ಒಳಗಡೆ ರೀ ಯಾವ್ದು ಆಪ್ಷನ್ಸ್ ಸರಿಯಾಗಿರ್ತಕ್ಕಂಥದ್ದು ನೋಡಿದ್ವಿ ಅಂದ್ರೆ ಇನ್ನು ಮುಂಬೈ ಅಂತ ಬಂದ್ವಿ ಅಂದ್ರೆ ಭಾರತದ ಮ್ಯಾಂಚೆಸ್ಟರ್ ಅಂತ ಹೇಳ್ಬಿಟ್ಟು ಅಲ್ಲಿ ಕರೀತಕ್ಕಂಥದ್ದು. ಇನ್ನು ಸೆಕೆಂಡ್ ಒನ್ ಮಂಗಳೂರು, ಇದು ಅಂದ್ರೆ ರೀ ಬಂದರ್ಗೆ ಫೇಮಸ್. ಹಾಗಾದ್ರೆ ಕರ್ನಾಟಕದ ಹೆಬ್ಬಾಗಿಲು ಅಂತ ಹೇಳ್ಬಿಟ್ಟು ಕರಿತಾ ಇರ್ತೀವಿ. ಇನ್ನು ಥರ್ಡ್ ಒನ್ ಆಪ್ಷನ್ಸ್ ಬಂದ್ವಿ ಅಂದ್ರೆ ದಾವಣಗೆರೆ. ಏನು ದಾವಣಗೆರೆ ಅದೆಲ್ಲ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಹೇಳ್ಬಿಟ್ಟು ಕರಿತಕ್ಕಂಥದ್ದು. ಥರ್ಡ್ ಒನ್ ಆಪ್ಷನ್ಸ್ ಇರ್ತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಈ ಪ್ರಶ್ನೆಗೆ ರೀ ದಾವಣಗೆರೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಒನ್ ಕ್ವಶನ್ ನೋಡ್ರಿ, ಮುತ್ಯಾಲಮಡು ಎಂಬ ಜಲಾಶಯ ಇರುವುದು ಯಾವ ಜಿಲ್ಲೆಯಲ್ಲಿ? ನೋಡ್ರಿ, ಪ್ರಶ್ನೆ ಜಲಾಶಯದ ಮೇಲ್ಗಡೆ ಇರ್ತಕ್ಕಂಥದ್ದು. ಅದು ಮುತ್ಯಾಲಮಡು ಎಂಬ ಜಲಾಶಯ ಇರುವುದು ಯಾವ ಜಿಲ್ಲೆಯಲ್ಲಿ ಅಂತ ಹೇಳ್ಬಿಟ್ಟು ಪ್ರಶ್ನೆಯನ್ನ ಬಂದಿದ್ದದ ರೀ. ಆಪ್ಷನ್ಸ್ ನೋಡ್ರಿ, ಫಸ್ಟ್ ಒನ್ ಆಪ್ಷನ್ಸ್ ಶಿವಮೊಗ್ಗ ಜಿಲ್ಲೆಯಲ್ಲದನೋ, ಅಥವಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲದನೋ, ಅಥವಾ ಬೆಂಗಳೂರು ನಗರ ಜಿಲ್ಲೆಯಲ್ಲದನೋ, ಅಥವಾ ಕೋಲಾರ ಜಿಲ್ಲೆಯಲ್ಲದನೋ ಅಂತ ಹೇಳ್ಬಿಟ್ಟು ಪ್ರಶ್ನೆಯನ್ನ ಬಂದಿದ್ದು. ಹಾಗಾದ್ರೆ ಯಾವ ಜಿಲ್ಲೆಯಲ್ಲದ ಅಂತ ಹೇಳ್ಬಿಟ್ಟು ನೋಡಿದೆವು ಅಂತಂದ್ರ ಇಲ್ರಿ, ಶಿವಮೊಗ್ಗದಲ್ಲಂತೂ ಅಲ್ಲ, ಜೋಗ ಜಲಪಾತ ಇದ್ದಿದ್ದರಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಅಲ್ಲೂ ಕೂಡ ಇಲ್ಲ. ಅದಾದ ನಂತರ ಬೆಂಗಳೂರು ನಗರ ನೋಡಿದ್ವಿ ಅಂದ್ರೆ ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಬೆಂಗಳೂರು ನಗರದಲ್ಲಿ ಇಲ್ಲಿ ಕಂಡು ಬರ್ತಕ್ಕಂಥದ್ದು ಆ ಜಲಾಶಯ ನೋಡ್ರಿ, ಮುತ್ಯಾಲಮಡು ಎಂಬ ಜಲಾಶಯ. ಇದರ ಮೇಲ್ಗಡೆ ಪ್ರಶ್ನೆ ಬಂದ್ರೆ ಬರ್ಬೋದು ನೋಡ್ರಿ. ಅದಾದ ನಂತರ ಈ ನೆಕ್ಸ್ಟ್ ಕ್ವಶನ್ ನೋಡಿದೆವು ಅಂತಂದ್ರೆ ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ಎತ್ತರವಾದ ಏಕಶಿಲಾ ಬೆಟ್ಟ ನೋಡ್ರಿ. ಏಷ್ಯಾ ಖಂಡದಲ್ಲೇ ಬಂದ್ವಿ ಅಂದ್ರೆ ಅತ್ಯಂತ ಎತ್ತರವಾಗಿರ್ತಕ್ಕಂತಹ ಏಕಶಿಲಾ ಬೆಟ್ಟ ಏಷ್ಯಾ ಖಂಡದಲ್ಲೇ ರೀ, ಬರೀ ಒಂದೇ ಕಲ್ಲಿನಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂತಹ ಏಕಶಿಲಾ ಬೆಟ್ಟ ಯಾವ್ದಂತ ನೋಡಿದೆವು ಅಂತಂದ್ರ ಅದು ರೀ ಆಪ್ಷನ್ಸ್ನಲ್ಲಿ ನೋಡ್ರಿ ಯಾವ್ಯಾವ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಚಾಮುಂಡಿ ಬೆಟ್ಟ, ಆದಿ ಚುಂಚನಗಿರಿ ಬೆಟ್ಟ, ಇನ್ನು ಬಿಳಿಗಿರಿ ರಂಗನ ಬೆಟ್ಟ ಅಥವಾ ಮಧುಗಿರಿ ಬೆಟ್ಟ. ಟೋಟಲಿನೇ ನೋಡ್ರಿ ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದದ. ನಾಲ್ಕರ ಒಳಗಡೆ ಯಾವುದು ಸರಿಯಾಗಿರ್ತಕ್ಕಂಥದ್ದು ಅಂತ ನೋಡಿದೆ ಅಂತಂದ್ರೆ ಇಲ್ರಿ ಫೋರ್ತ್ ಒನ್ ಆಪ್ಷನ್ಸ್ ಏನದಲ್ಲ ಮಧುಗಿರಿ ಬೆಟ್ಟ ಅಂತಕ್ಕಂಥದ್ದು. ಈ ಮಧುಗಿರಿ ಬೆಟ್ಟನೇ ರೀ ಅಲ್ಲೇನದಂದ್ರೆ ಏಷ್ಯಾ ಖಂಡದಲ್ಲೇ ಅತ್ಯಂತ ಎತ್ತರವಾಗಿರ್ತಕ್ಕಂತಹ ಏಕಶಿಲಾ ಬೆಟ್ಟನು ಕೂಡ ಕರಿತೀವಿ. ಫೋರ್ತ್ ಒನ್ ಆಪ್ಷನ್ಸ್ ಇರ್ತಕ್ಕಂಥದ್ದು ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ನೋಡ್ರಿ. ಟೋಟಲ್ ಇನ್ಯಾಗ್ರಿ ಇಲ್ಲಿ ಇರ್ತಕ್ಕಂಥದ್ದು ಆಲ್ಮೋಸ್ಟ್ ಅಲ್ಲಿ ಏನದ ಅಂತಂದ್ರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ ಮೇಲ್ಗಡೆ ರೀ ಈ ಪ್ರಶ್ನೆಗಳನ್ನ ಮಾಡಿದ್ದು. ಇಲ್ಲಿ ಇದ್ರೊಳಗಡೆನೂ ಕೂಡ ರೀ ಟಿ ಇ ಟಿಗೆ ಆಗಿರ್ಬೋದು, ಎಚ್ ಎಸ್ ಟಿ ಆರ್ಗೆ ಆಗಿರ್ಬೋದು, ಅಥವಾ ಜಿ ಪಿ ಎಸ್ ಟಿ ಆರ್ಗೆ ಆಗಿರ್ಬೋದು, ಇದ್ರ ಮೇಲ್ಗಡೆನೂ ಕೂಡ ಬರ್ಬೋದು. ಕೊನೆ ಕ್ಷಣದಲ್ಲಿ ನಾವು ಇಷ್ಟು ಓದ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಈ ರೀತಿ ಆದ್ರೂ ಮಾಡಿಬಿಟ್ರೆ ನಾವು ಅಲ್ಲಿ ಸ್ವಲ್ಪ ಏನದಂದ್ರೆ ಆ ಪಾಠದ ಬಗ್ಗೆನೂ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ರ ಬಗ್ಗೆ ತಿಳ್ಕೊಂಡ್ವಿ ಅಂದ್ರೆ ಒಂದ್ ಎರಡು ಮೂರು ಪ್ರಶ್ನೆ ಆದ್ರೂ ಬಂತಂದ್ರೆ ಹೆಲ್ಪ್ ಆಗ್ತದೆ. ಇನ್ನು ಇದಾದ ನಂತರ ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡಿದೆ ಅಂತಂದ್ರೆ ಇದಂತೂ ಬೆಂಗಳೂರು ವಿಭಾಗ ಆಯ್ತು. ಈಗ ಅದಾದ ನಂತರ ಈಗ ನೆಕ್ಸ್ಟ್ ಟಾಪಿಕ್ನಲ್ಲಿ ನೋಡಿದ್ವಿ ಅಂತಂದ್ರೆ ಮೈಸೂರು ವಿಭಾಗದ ಬಗ್ಗೆ ರೀ, ಅದ್ರ ಬಗ್ಗೆ ಪ್ರಶ್ನೆಗಳು ನೋಡಮಂತ್ರಿ.